ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೀ ಗುರುಭ್ಯೋ ನಮಃ. ಕೃಷ್ಣನ ಮಾತು ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ. ನಿಮ್ಮ ಕೆಲಸವನ್ನು ನೀವು ಮಾಡಿ ಫಲದಲ್ಲಿ ಅಪೇಕ್ಷೆಯನ್ನು ಇಟ್ಕೊಳ್ಬೇಡಿ ಅಂತ. ಅಂದರೆ ಫಲಾಪೇಕ್ಷೆ ಇಲ್ಲದೆ ಕರ್ಮವನ್ನು ಮಾಡಿ ಅಂತ ಅರ್ಥ ಅಲ್ಲ. ಫಲಾಪೇಕ್ಷೆ ಇರಲಿ, ಫಲಾಪೇಕ್ಷೆಯನ್ನು ಇಟ್ಕೊಂಡೇ ಕೆಲಸ ಮಾಡಬೇಡಿ ಅಂತ ಅರ್ಥ. ನಿಮ್ಮ ಕೆಲಸ ನೀವು ಮಾಡಿ, ಫಲ ಖಂಡಿತ ಸಿಗುತ್ತೆ ಅಂತ ಅದರ ತಾತ್ಪರ್ಯ. ಹಾಗಾದರೆ ಆ ಕರ್ಮವನ್ನು ಹೇಗೆ ಮಾಡಬೇಕು? ಕರ್ಮ ಮಾಡಿ ಅಂತ ಕೃಷ್ಣ ಹೇಳಿದ್ದಾನೆ. ಆ ಕರ್ಮವನ್ನು ನಾವು ಹೇಗೆ ಮಾಡಬೇಕು? ಇವತ್ತಿನ ದಿವಸ ಮನಸ್ಸಿಗೆ ಬಂತು, ದೇವರಿಗೆ ಹೂವು ಹಾಕಿದ್ದೀವಿ, ಅಭಿಷೇಕ ಮಾಡಿದ್ವಿ, ಎಲ್ಲ ಮಾಡಿದ್ವಿ, ಆದರೆ ನಮ್ಮ ಕಷ್ಟ ಪರಿಹಾರ ಆಗಲಿಲ್ಲ, ನಾವಿನ್ನೂ ಕಷ್ಟದಲ್ಲೇ ಇದ್ದೇವೆ. ಇನ್ನು ಹೋಮ ಮಾಡಿಸಿದ್ವಿ, 8 ಜನ 20 ಜನ ಪುರೋಹಿತರು ಬಂದರು, ಹೋಮ ಮಾಡಿದರು, ಆದರೂ ಅದರ ಫಲ ಸಿಗಲಿಲ್ಲ, ನಮ್ಮ ಕಷ್ಟ ಪರಿಹಾರ ಆಗಲಿಲ್ಲ. ಹಾಗಾದರೆ ಆ ಕರ್ಮಾಚರಣೆಯನ್ನು ಪುರೋಹಿತರಾಗಲಿ ಅಥವಾ ವೈದಿಕ ವೃತ್ತಿಯಲ್ಲಿರುವವರಾಗಲಿ ಅಥವಾ ವ್ಯವಹಾರದಲ್ಲಿರುವವರಾಗಲಿ, ಯಾವುದೇ ಸಾಫ್ಟ್ವೇರ್ಸ್ ಆಗಲಿ ಮತ್ತೊಬ್ಬರಾಗಲಿ ಯಾರಾದರೂ ಆಗಲಿ, ಕರ್ಮವನ್ನು ಮಾಡುವ ಮುಂಚೆ ಸಂಕಲ್ಪವನ್ನು ಮಾಡಬೇಕು. ಸಂಕಲ್ಪ ಸಹಿತವಾಗಿಯೇನೆ ನಾವು ಪ್ರತಿಯೊಂದು ಕರ್ಮವನ್ನು ಮಾಡಬೇಕು. ಸಂಕಲ್ಪ ಇಲ್ಲದೆ ಕೇವಲ ನಾವು ಕರ್ಮಾಚರಣೆಯನ್ನು ಮಾಡ್ತೇವೆ ಅಂತಂದರೆ ಅದರಿಂದ ನಮಗೆ ಫಲ ಬರುವುದಿಲ್ಲ. ಅದ್ಯ ಪೂರ್ವೋಚ್ಚರಿತ ಏವಂ ಗುಣ ಅಂತ ಶುರು ಮಾಡಿಬಿಡ್ತೇವೆ. ಅದು ಪೂರ್ವೋಚ್ಚರಿತ ಆಗಿದ್ರೆ ತಾನೆ, ಪೂರ್ವದಲ್ಲೇ ಉಚ್ಚರಿತವಾಗಿಲ್ಲ ಅಂತ ಆದರೆ ಯಾವ ಅದ್ಯ ಪೂರ್ವೋಚ್ಚರಿತ? ಆದ್ದರಿಂದ ಸಂಕಲ್ಪದಲ್ಲಿ ಪಂಚಾಂಗದ ಪಠಣ ಆಗಲೇಬೇಕು. ಅದಕ್ಕೆ ನಾನು ಹಿಂದೆಯೂ ಹೇಳಿದ್ದೇನೆ, ನಕ್ಷತ್ರ ಧರತೆ ಪಾಪಂ ಯೋಗಾದ್ರೋಗ ನಿವಾರಣಂ. ನಕ್ಷತ್ರದ ಪಠಣೆ ಮಾಡುವುದರಿಂದ ಪಾಪಹರಣೆ ಆಗುತ್ತೆ, ಯೋಗದಿಂದ ರೋಗ ನಿವಾರಣೆ ಆಗುತ್ತೆ, ಕರಣದಿಂದಾಗಿ ಕಾರ್ಯಸಿದ್ಧಿಯಾಗುತ್ತೆ. ಹೀಗೆ ಪಂಚಾಂಗದ ಪಠಣ ಮಾಡುವುದರಿಂದ ನಾವು ಮಾಡಿರತಕ್ಕಂತಹ ಅನೇಕ ಪಾಪಗಳು ಪರಿಹಾರವಾಗುತ್ತೆ. ಆದ್ದರಿಂದ ಸಂಕಲ್ಪ ಬಹಳ ಪ್ರಾಶಸ್ತ್ಯವನ್ನು ನಮ್ಮ ಜೀವನದಲ್ಲಿ ಪಡ್ಕೊಂಡಿದೆ, ಅದು ನಮಗೆ ಅರಿವೇ ಇಲ್ಲ. ಹಾಗಾಗಿ ಪರಮಾತ್ಮನೇ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡುವಾಗ ಹೇಳ್ತಾನೆ, ಬುಧಸ್ಯಾಂ ಪ್ರಜಾಯೇಯ ಅಂತ ಹೇಳ್ತಾನೆ, ಸಂಕಲ್ಪವನ್ನು ಮಾಡ್ತಾನೆ ಅವ. ಅಂತಹ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿದ ಅವನೇ ಸಂಕಲ್ಪ ಪುರಸ್ಸರವಾಗಿ ಸೃಷ್ಟಿ ಮಾಡ್ತಾನೆ. ಇನ್ನು ನಾವೇನು ಹೇಳಿ, ನಾವು ಯಕ್ಕಶ್ಚಿತ್ ಕೆಲಸ ಮಾಡುವಂತಹ ವ್ಯಕ್ತಿಗಳು, ಫಲಾಪೇಕ್ಷೆಯನ್ನು ಇಟ್ಟುಕೊಂಡು ಮಾಡುವಂತಹ ನಾವೆಲ್ಲ ಸಂಕಲ್ಪ ಮಾಡದೇ ಮಾಡಿಬಿಟ್ರೆ ನಾವು ಮಾಡುವ ಅಲ್ಪ ಸ್ವಲ್ಪ ಕರ್ಮದ ಫಲವೂ ನಮಗೆ ಸಿಗೋದಿಲ್ಲ. ಆದ್ದರಿಂದ ಪರಮಾತ್ಮ ಸಂಕಲ್ಪ ಪುರಸ್ಸರವಾಗಿ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿ ಅವನು ಹೇಳ್ತಾನೆ, ಇನ್ನು ಮೇಲೆ ಯಾರೇ ಯಾವುದೇ ಕೆಲಸವನ್ನು ಮಾಡಲಿ ಸಂಕಲ್ಪ ಪುರಸ್ಸರವಾಗಿಯೇ ಮಾಡಿ ಅಂತ ಹೇಳ್ತಾನೆ. ಮತ್ತೆ ನಮ್ಮ ಗುರುಗಳು ಹೇಳ್ತಾ ಇದ್ರು, ಸಂಕಲ್ಪ ಅನ್ನೋದು ಫ್ರಮ್ ಅಡ್ರೆಸ್ ಇದ್ದ ಹಾಗೆ, ಕೃಷ್ಣಾರ್ಪಣ ಅನ್ನೋದು ಟು ಅಡ್ರೆಸ್ ಇದ್ದ ಹಾಗೆ. ನಾವು ಮಾಡುವಂತಹ ಕರ್ಮ ಯಾರಿಗೆ ಹೋಗಬೇಕು ಅಂದರೆ ಕೃಷ್ಣನಿಗೆ ಹೋಗಬೇಕು. ಅದಕ್ಕೆ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಬೇಕಂತ. ಹಾಗಾಗಿ ನಾವು ಮಾಡಿದ ಪೂಜೆಯ ಎಲ್ಲ ಫಲ ಕೃಷ್ಣನಿಗೆ ಹೋಗುತ್ತೆ. ಸಂಕಲ್ಪ ಫ್ರಮ್ ಅಡ್ರೆಸ್, ಅದು ಯಾರು ಮಾಡಿದ್ರು ಪೂಜೆ ಅಂತ ನೋಡಿಕೊಂಡು ನಮಗೆ ನಾವು ಸಂಕಲ್ಪವನ್ನು ಹೇಳಿ, ನಮ್ಮ ಗೋತ್ರ ನಕ್ಷತ್ರಗಳನ್ನು ಹೇಳಿ ನಾವು ಪೂಜೆ ಮಾಡಿದ್ದರಿಂದ ಆ ಫಲ, ಪೂಜೆಯ ಫಲವನ್ನು ಪರಮಾತ್ಮ ನಮಗೇ ಕರುಣಿಸ್ತಾನಂತೆ. ಹಾಗಾಗಿ ಸಂಕಲ್ಪ ಮತ್ತು ಕೃಷ್ಣಾರ್ಪಣಗಳು ಫ್ರಮ್ ಅಡ್ರೆಸ್ ಟು ಅಡ್ರೆಸ್ ಇದ್ದ ಹಾಗೆ, ಅದು ಯಾವತ್ತೂ ಮಿಸ್ ಮಾಡಬಾರ್ದು. ಅದು ಲೆಟರ್ಗೆ ಬಹಳ ಮುಖ್ಯವಾಗಿರುವಂತಹದ್ದು. ಒಳಗಿನ ವಿಷಯ ಗೊತ್ತಿಲ್ಲ ಅಂತ ಆದರೆ ಬಹಳ ಅನರ್ಥವಾಗುತ್ತೆ. ದಾಸರು ಹೇಳ್ತಾರೆ, ಪತ್ರ ಬಂದಿದೆ, ಪತ್ರ ಬಂದಿದೆ, ಕಮಲನಾಭನ ಪತ್ರ ಬಂದಿದೆ ಅಂತ. ನಾವೆಲ್ಲ ಹೇಗಿದ್ದೇವೆ ಅಂತಂದ್ರೆ, ನಾವು ಒಬ್ಬ ತಂದೆಯ ಮೇಲೆ ಮಗನಿಗೆ ಭಾರೀ ಭಕ್ತಿ, ಭಾರೀ ಶ್ರದ್ಧೆ, ತಂದೆಯ ಮಾತು ಅಂತ ಹೇಳಿದ್ರೆ ತೆಗೆದು ಹಾಕೋದೇ ಇಲ್ಲ. ಅಂತಹ ಮಗ ದೂರದ ಊರಿನಲ್ಲಿ ಓದ್ತಾ ಇದ್ನಂತೆ. ಓದುವಾಗ ಅಪ್ಪನ ಕಾಗದ ಬಂತು. ಕಾಗದ ಬಂದಿದೆ ಅಂತ ಭಾರೀ ಖುಷಿಯಲ್ಲಿ ಕಾಗದವನ್ನು ತಗೊಂಡು ಬಂದ. ತಂದೆ ಮೇಲೆ ಭಾರೀ ಗೌರವ, ದೇವರ ಮುಂದೆ ಇಟ್ಟು ನಮಸ್ಕಾರ ಮಾಡಿದ. ಕಾಗದದ ಒಳಗೆ ಏನಿದೆ ಅಂತ ನೋಡಲೇ ಇಲ್ಲ. ಕೊನೆಗೆ ಪಾಪ ಅಪ್ಪ ಕಾಗದದಲ್ಲಿ ಬರೆದಿದ್ರು, ಇಂತಹ ತಾರೀಕಿನ ದಿವಸ ನಾನು ನಿನ್ನ ನೋಡಬೇಕು ಅಂತ ನಿನ್ನ ಹತ್ರ ಬರ್ತಾ ಇದ್ದೇನೆ ಮಗನೇ, ರೈಲ್ವೆ ಸ್ಟೇಷನಿಗೆ ಬಂದು ನನ್ನ ಕರ್ಕೊಂಡು ಹೋಗು, ನನಗೆ ಗೊತ್ತಿಲ್ಲ ಎಲ್ಲಿಗೆ ಬರಬೇಕು ಅಂತ, ನಿನ್ನ ಅಡ್ರೆಸ್ ಗೊತ್ತಿಲ್ಲ ನನಗೆ, ಬರೋದಕ್ಕೆ ಕಷ್ಟ ಆಗತ್ತೆ, ನೀನು ಬಂದು ಕರ್ಕೊಂಡು ಹೋಗು ಅಂತ ಹೇಳಿದ್ದ. ಮಗ ತಂದೆಯ ಮೇಲಿನ ಗೌರವದಿಂದ ಅವನು ರೈಲ್ವೆ ಸ್ಟೇಷನ್ಗೆ ಬರೋದು ಗೊತ್ತೇ ಆಗಿಲ್ಲ ಅವನಿಗೆ, ಪತ್ರವನ್ನೇ ಓದಲಿಲ್ಲ.
ಪಾಪ ತಂದೆ ಬಂದ, ಒಂದು ದಿವಸ ಎರಡು ದಿವಸ ಕಾದ, ವಾಪಸ್ ಮನೆಗೆ ಹೋದ. ನಮ್ಮ ಪರಿಸ್ಥಿತಿಯೂ ಹಾಗೆ. ನಾವು ಕಾಗದದಲ್ಲಿ ಏನಿದೆ ಅಂತ ಓದೋದೇ ಇಲ್ಲ, ಭಗವಂತನ ಸಮೀಪಕ್ಕೆ ಹೋಗ್ಲಿಕ್ಕೆ ನಮ್ಮ ಕೈಲಿ ಆಗೋದೇ ಇಲ್ಲ. ಯಾಕೆ ಅಂತಂದರೆ ನಾವು ಫ್ರಮ್ ಅಡ್ರೆಸ್ಸು ಟು ಅಡ್ರೆಸ್ಸು ನಾವು ಹೇಳೋದೇ ಇಲ್ಲ, ಸಂಕಲ್ಪವನ್ನೇ ಮಾಡೋಲ್ಲ ಅಂತಾದಾಗ ಪತ್ರದ ಒಳಗೆ ಇರುವಂತಹದ್ದು ನಮಗೆ ಬಂದು ಪತ್ರ ಸೇರೋದಾದರೂ ಹೇಗೆ? ಸೇರಿದ ಮೇಲೆ ಓದಬೇಕು, ಸೇರೋದೇ ಇಲ್ಲ ಅಂತ ಆದಮೇಲೆ ಓದೋದಾದರೂ ಹೇಗೆ? ಹಾಗಾಗಿ ಸಂಕಲ್ಪಕ್ಕಿರುವಂತಹ ಪ್ರಾಶಸ್ತ್ಯ ಬಹಳ ಮುಖ್ಯವಾಗಿರುವಂಥ. ಹಾಗಾಗಿ ಆ ವ್ಯಕ್ತಿ, ಆ ಹುಡುಗ ಹೇಗೆ ತಂದೆಯ ಮೇಲಿನ ಗೌರವದಿಂದ ತಂದೆಯ ಪತ್ರವನ್ನು ಓದದೆ ಅದನ್ನು ಪೂಜೆಗೆ ಇಟ್ಟ, ಅದರ ಅಧ್ಯಯನವನ್ನು ಮಾಡಲಿಲ್ಲ, ತಂದೆಯ ಸೇವೆಯನ್ನು ಮಾಡಲಿಕ್ಕೆ ಅವಕಾಶವೇ ಸಿಗಲಿಲ್ಲ. ಹಾಗೆ ನಾವು ಕೂಡ ಶಾಸ್ತ್ರಗಳ ಮೇಲಿನ ಗೌರವದಿಂದ ಅವುಗಳನ್ನು ಬರೀ ಪೂಜೆಗೆ ಮಾತ್ರ ಮೀಸಲಾತಿ ಇಟ್ಟರೆ ಶಾಸ್ತ್ರಗಳಲ್ಲಿ ತಿಳಿಸಿರುವಂತಹ ವಿಷಯಗಳ ಅರಿವು ನಮಗಾಗದೆ ಆ ಹುಡುಗನಂತೆ ಆಗ್ತೇವೆ. ಹಾಗಾಗದೆ ಶಾಸ್ತ್ರಗಳು ತಿಳಿಸಿರತಕ್ಕಂತಹ ಸಂಕಲ್ಪ ಪುರಸ್ಸರವಾದಂತಹ ಪೂಜಾ ವಿಧಿವಿಧಾನಗಳನ್ನು ನಾವು ನಡೆಸಿದಾಗ ಸಂಕಲ್ಪದಿಂದಾಗಿ ಸಿಗಬೇಕಾದಂತಹ ಫಲಗಳು ನಾವು ಅನುಭವಿಸಿ ನಮ್ಮ ಜೀವನದಲ್ಲಿ ಎಲ್ಲ ತರಹದ ಅನುಕೂಲಗಳನ್ನು ಪಡೆಯಬಹುದು. ಹಾಗಾಗಿ ಅಲ್ಲಿ ಹೇಳ್ತಾರೆ, ಸಂಕಲ್ಪೇ ನೇವ ಕರ್ತವ್ಯಂ ಸ್ನಾನದಾನ ವ್ರತಾದಿಕಂ ಅನ್ಯಥಾ ಪುಣ್ಯಕರ್ಮಾಣಿ ನಿಷ್ಫಲಾನಿ ಭವಂತಿ. ಸಂಕಲ್ಪ ಪುರಸ್ಸರವಾಗಿ ಬೆಳಗಿನಿಂದ ಆರಂಭ ಮಾಡಿಕೊಂಡು ನಮ್ಮ ಎಲ್ಲ ಕರ್ಮಗಳು, ಶೌಚದಿಂದ ಆರಂಭ ಮಾಡಿಕೊಂಡು ಸ್ನಾನ, ದಾನ, ವ್ರತ, ಸಂಧ್ಯಾವಂದನೆ, ಪೂಜೆ ಪ್ರತಿಯೊಂದು ಕೂಡ ಸಂಕಲ್ಪ ಪುರಸ್ಸರವಾಗಿಯೇ ನಡೆಸಬೇಕು. ನಾವು ಯಾತ್ರೆಗಳಿಗೆ ಹೋದಾಗ ಗಂಗಾ ಸ್ನಾನ ಆಯ್ತಾ, ಅಲ್ಲಿಯೂ ಸಂಕಲ್ಪ ಮಾಡಿಯೇ ಸ್ನಾನ ಮಾಡಬೇಕು, ಇಲ್ಲ ಅಂತ ಗಂಗಾ ಸ್ನಾನದ ಫಲ ಸಿಗೋದಿಲ್ಲ. ಪ್ರತಿನಿತ್ಯ ಸ್ನಾನ ಮಾಡುವಾಗ ನಾವು ಸಂಕಲ್ಪ ಪುರಸ್ಸರವಾಗಿ ಗಂಗೆಯನ್ನು ಆವಾಹನೆ ಮಾಡಿ ಗಂಗೆಯಲ್ಲಿ ಸ್ನಾನ ಮಾಡ್ತಾ ಇದ್ದೇನೆ ಅಂತ ನಾವು ಸ್ನಾನ ಮಾಡಬೇಕು. ಆವಾಗ ಗಂಗಾ ಸ್ನಾನದ ಫಲ ಸಿಗುತ್ತೆ ನಮಗೆ. ಇಲ್ಲ ಅಂತಂದ್ರೆ ನಿಷ್ಫಲಾನಿ ಭವಂತಿ, ಎಲ್ಲ ನಿಷ್ಫಲವಾಗಿ ಬಿಡುತ್ತೆ. ಪ್ರತಿನಿತ್ಯ ಸ್ನಾನ, ಸಂಧ್ಯಾವಂದನೆ ಎಲ್ಲವೂ ನಿಷ್ಫಲ. ನಿಷ್ಫಲವಾಗಿ ಹೋದರೆ, ನಾವು ಮಾಡಿದ ಕರ್ಮ ನಿಷ್ಫಲ ಆಗಿಬಿಟ್ರೆ ನಮಗೆ ಫಲ ಸಿಗುವುದಾದರೂ ಹೇಗೆ? ನಮ್ಮ ಕರ್ಮ ಕಳೆಯುವುದಾದರೂ ಹೇಗೆ? ನಮ್ಮ ದುಃಖ ಪರಿಹಾರ ಮಾಡಿಕೊಳ್ಳೋದು ಹೇಗೆ ನಾವು? ಹಾಗಾಗಿ ಆತ್ಮೀಯರೇ, ನಾವು ಏನೇ ಕೆಲಸ ಮಾಡುವಾಗ ಇದನ್ನು ಮರಿಬೇಡಿ, ಸಂಕಲ್ಪ ಪುರಸ್ಸರವಾಗಿಯೇ ಮಾಡಿ, ಅವಾಗ ನಮಗೆ ಫಲ ಸಿಗುತ್ತೆ. ಈ ಸಂಕಲ್ಪದಲ್ಲಿ ಸಂವತ್ಸರ, ವಾರ, ತಿಥಿ ಎಲ್ಲ ಸೇರುತ್ತೆ. ನಾವು ಯಾವ ಖಂಡದಲ್ಲಿದ್ದೇವೆ, ಯಾವ ನದಿ ತೀರದಲ್ಲಿದ್ದೇವೆ ಅನೇಕರಿಗೆ ಗೊತ್ತಿರ್ಬೋದು.
ಕ್ರೋಧಿನಾಮ ಸಂವತ್ಸರೇ ನಾವು ಹೇಳುವಾಗ ಶುಭೇ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪ್ರಹಾರಾರ್ಧೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೇ, ಹೀಗೆ ಎಲ್ಲ ಹೇಳ್ತಾ ಬರ್ತೇವೆ. ಎಷ್ಟು ಸಂವತ್ಸರಗಳಿದೆ, ಯಾವ ಸಂವತ್ಸರದಲ್ಲಿದ್ದೇವೆ, ಯಾವ ನದಿ ತೀರದಲ್ಲಿದ್ದೇವೆ, ಪರಶುರಾಮ ಕ್ಷೇತ್ರವ, ಶ್ರೀರಾಮ ಕ್ಷೇತ್ರವ, ಯಾವ ಖಂಡ, ಭರತ ಖಂಡವ, ಉತ್ತರಾಖಂಡವ, ಯಾವ ಖಂಡ, ಯಾವ ಸ್ಥಳ, ಒಂದೊಂದು ಕ್ಷೇತ್ರಕ್ಕೆ ಒಂದೊಂದು ಸಂಕಲ್ಪ ಇದೆ ಆತ್ಮೀಯರೇ. ನೀವೆಲ್ಲ ಬದ್ರಿ ಯಾತ್ರೆ, ಚಾರಧಾಮ ಯಾತ್ರೆ, ಎಲ್ಲ ಯಾತ್ರೆ ಮಾಡ್ತೀರಿ. ಅದರಲ್ಲಿ ಅದರದ್ದೇ ಆದಂತಹ ಒಂದು ಸಂಕಲ್ಪ ಇದೆ. ಆ ಸಂಕಲ್ಪ ಪುರಸ್ಸರವಾಗಿಯೇ ಅಲ್ಲಿಯ ಕರ್ಮಗಳನ್ನು ನಾವು ಮಾಡಬೇಕು. ಹೀಗೆ ಆ ಸಂಕಲ್ಪ ಪುರಸ್ಸರವಾಗಿ ಋತು, ಸಂವತ್ಸರ, ಮಾಸ ಇತ್ಯಾದಿಗಳನ್ನು ಹೇಳಿಕೊಂಡೇ ನಾವು ಎಲ್ಲ ಕರ್ಮಗಳನ್ನು ಮಾಡಬೇಕು. ಇಲ್ಲ ಅಂತಾದರೆ ಋತುಪಕ್ಷ ತಿಥೀನಾಂಚ ನಿಮಿತ್ತಾನಾಂಚ ಸರ್ವತಃ ಉಲ್ಲೇಖನಂ ಅಕುರ್ವಾಣಃ ನತಸ್ಯ ಫಲಭಾಗ್ ಭವೇತ್. ಯಾರು ಪಕ್ಷ, ತಿಥಿ, ವಾರಗಳ ಉಲ್ಲೇಖ ಮಾಡೋದಿಲ್ಲ ಅವರಿಗೆ ಫಲ ಸಿಗೋದಿಲ್ಲ ಅಂತ ಹೇಳ್ತಾರೆ. ಇವತ್ತಿನ ದಿನ ಅನೇಕ ಪುರೋಹಿತರಾಗಬಹುದು, ಅರ್ಚಕರಾಗಬಹುದು, ಅಥವಾ ಋತ್ವಿಜರು, ಉಪಹೋಮಕ್ಕೆ ಕೂತ್ಕೊಳ್ಳುವಂತಹ ಋತ್ವಿಜರು ಅನೇಕರು ಸಂಕಲ್ಪ ಮಾಡೋದೇ ಇಲ್ಲ, ನೇರವಾಗಿ ಉಪಹೋಮಕ್ಕೆ ಕೂತ್ಕೊಳ್ತಾರೆ. ಅದರ ಫಲ ಹೇಗೆ ಸಿಗುತ್ತೆ? ಯಾಕೆ ಸ್ಪಷ್ಟವಾಗಿ ನಿಷ್ಫಲಾನಿ ಭವಂತಿ. ಸಂಕಲ್ಪ ಇಲ್ಲದೆ, ಆಚಮನ ಮಾಡದೆ, ಸಂಕಲ್ಪ ಮಾಡದೆ ನಾವು ಏನೇ ಆಹುತಿ ಕೊಟ್ಟರೂ ಅದು ಭಗವಂತನಿಗೆ ತಲುಪೋದಿಲ್ಲ. ಇದು ಸ್ಪಷ್ಟವಾದ ಮಾತು. ಆದ್ದರಿಂದ ಭಗವಂತ ಬ್ರಹ್ಮಾಂಡವನ್ನ ಮನುಷ್ಯರ ಅನುಕೂಲಕ್ಕಾಗಿ, ಸಾಧನೆಗಾಗಿ ಸೃಷ್ಟಿ ಮಾಡಿದ್ದಾನೆ. ಆ ಸಾಧನೆಯನ್ನು ಮಾಡುವಾಗ ನಮಗೆ ನಮ್ಮ ಸಾಧನೆಗಳಿಗೆ ಸಾಕ್ಷೀಭೂತವಾದ ಭಗವಂತನ ಅವಯವಗಳಂತಿರುವಂತಹ ಸಂವತ್ಸರ, ಕಾಲ, ಅವುಗಳ ಸ್ಮರಣೆಯನ್ನು ಮಾಡುವುದು ಕೂಡ ಅತ್ಯಂತ ಮುಖ್ಯವಾಗಿರುವಂತಹದ್ದು. ಆದ್ದರಿಂದ ಇವುಗಳ ಸ್ಮರಣೆ ಮಾಡಬೇಕು, ಅದರಿಂದಾಗಿ ಬರುವಂತಹ ಫಲಗಳನ್ನು ನಾವು ಪಡೆದುಕೊಳ್ಳಬೇಕು. ಆ ಆ ಅಭಿಮಾನಿ ದೇವತೆಗಳು ನಮಗೆ ಆ ಆ ಕರ್ಮಗಳಿಗೆ ಯಾವ ವಿಘ್ನಗಳೂ ಬಾರದೇ ಇರುವ ರೀತಿಯಲ್ಲಿ ನೋಡಿಕೊಳ್ತಾರೆ. ಕರ್ಮ ಸಂಪೂರ್ಣವಾಗಿ ಆ ಕರ್ಮದಿಂದಾಗಿ ಏನು ಫಲ ಬರುತ್ತೆ ಆ ಫಲವನ್ನು ನಮಗೆ ಅನುಗ್ರಹಿಸ್ತಾರೆ. ಆದ್ದರಿಂದ ಈ ಸಂಕಲ್ಪ ಮತ್ತು ಕೃಷ್ಣಾರ್ಪಣ ಇವೆರಡು ಬಹಳ ಮುಖ್ಯವಾಗಿರುವಂತಹದ್ದು. ಆದ್ದರಿಂದ ನಾವು ಯಾವುದೇ ಕರ್ಮಾನುಷ್ಠಾನವನ್ನು ಮಾಡುವ ಸಂದರ್ಭದಲ್ಲಿ ಸಂಕಲ್ಪವನ್ನು ಸರಿಯಾದ ರೀತಿಯಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ಕರ್ಮಾನುಷ್ಠಾನವನ್ನು ಮಾಡಿ ಆನಂತರ ಕೃಷ್ಣಾರ್ಪಣವನ್ನು ಮಾಡುವಂತಹದ್ದು. ಅದನ್ನು ಮಾಡಿದೀವಿ ಅಂತಾದರೆ ಕರ್ಮದ ಸಂಪೂರ್ಣ ಫಲವನ್ನು ನಾವು ಭೋಗಿಸ್ತೇವೆ. ಅದರಿಂದ ನಮ್ಮ ಜೀವನದಲ್ಲಿ ಬರಬಹುದಾದಂತಹ ಎಂತಹ ಅನರ್ಥಗಳೇ ಇರಲಿ, ಎಂತಹ ದುಃಖಗಳೇ ಇರಲಿ, ಆ ಎಲ್ಲ ದುಃಖಗಳಿಂದ ದೂರವಾಗಿ ಸಂತೋಷವಾದ ಜೀವನವನ್ನು ನಾವು ನಡೆಸೋದಕ್ಕೆ ಮಾರ್ಗ ಈ ಸಂಕಲ್ಪ ಅನ್ನೋದು ಬಹಳ ಸ್ಪಷ್ಟ. ಆದ್ದರಿಂದ ಸಂಕಲ್ಪ ಪುರಸ್ಸರವಾಗಿ ನಮ್ಮ ಎಲ್ಲ ಕರ್ಮಾನುಷ್ಠಾನಗಳನ್ನು ಮಾಡೋಣ. ಅದರಿಂದ ಭಗವಂತನ ಅನುಗ್ರಹವನ್ನು ನಾವು ನೀವೆಲ್ಲ ಪಡೆಯೋಣ ಅಂತ ಹೇಳ್ತಾ ಕೃಷ್ಣಾರ್ಪಣಮಸ್ತು.